ಕಾಂಗ್ರೆಸ್ಗೆ ಸೋಲಿನ ಭೀತಿ ಕಾಡುತ್ತಿದೆ, ಅದಕ್ಕಾಗಿ ನಮ್ಮ ಮೇಲೆ ಅಪಪ್ರಚಾರವನ್ನು ಕೈಗೊಂಡಿದ್ದಾರೆ ಎಂದು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಆರೋಪಿಸಿದರು. ಬುಧವಾರ ಸಂಜೆ ಚನ್ನಗಿರಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಹಾಗೂ ಪಟ್ಟಣ ಸೇರಿದಂತೆ ಭರ್ಜರಿ ಪ್ರಚಾರ ನಡೆಸಿ ಮಾತನಾಡಿ, ನಾನು ಅಧಿಕಾರಕ್ಕೂ ಸೈ ಮತ್ತು ಅಭಿವೃದ್ಧಿಗೂ ಸೈ. ನರೇಂದ್ರ ಮೋದಿಯವರು ದೇಶಕ್ಕೆ ಉತ್ತಮವಾದ ಕೊಡುಗೆಯನ್ನು ನೀಡಿದ್ದಾರೆ. ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಬೇಕಾದರೆ ನಿಮ್ಮ ಮತಗಳನ್ನು ಕಮಲಕ್ಕೆ ನೀಡಿ ಎಂದು ಮನವಿ ಮಾಡಿದರು. ಸಂಸದ GM Siddeshwar ಮಾತನಾಡಿ, ನಾನು ಮಾಡಿರುವ ಅಭಿವೃದ್ಧಿ ಕಾಮಗಾರಿಗಳು ನಿಮ್ಮ ಕಣ್ಮುಂದೆ ಇದೆ. ನರೇಂದ್ರ ಮೋದಿಯವರು ಉತ್ತಮ ಯೋಜನೆಗಳನ್ನು ತರುವ ಮೂಲಕ ಜನರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಪ್ರಯತ್ನ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ನೀಡುವ ಮೂಲಕ ಜನರಿಗೆ ಮೋಸ ಮಾಡುತ್ತಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಮಾತನಾಡಿ, ನಾನು ಚನ್ನಗಿರಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯನ್ನು ಮಾಡಿದ್ದೇನೆ. ಆದರೆ ಕೆರೆ ಕಾಮಗಾರಿಗಳನ್ನು ಮಾಡಿದ್ದು ಅದಕ್ಕೆ ನೀರು ಬಿಡಲು ಸಹ ಕಾಂಗ್ರೆಸ್ನವರಿಂದ ಆಗುತ್ತಿಲ್ಲ. ರಾಜ್ಯದಲ್ಲಿ ಬರಗಾಲ ಆವರಿಸಿದ್ದು ಮಳೆ ತರುವಂತಹ ವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಸುತ್ತಿಲ್ಲ ಎಂದು ಆರೋಪಿಸಿದರು.
ಅಂತ ಒಬ್ಬ ಮಹಾನ್ ನಾಯಕ ಇವತ್ತು 140 ಕೋಟಿ ಜನ ನಮ್ಮ ಪರಿವಾರ ಅಂತ ಹೇಳ್ತಾರೆ. 140 ಕೋಟಿ ಜನನೂ ಕೂಡ ನಮ್ಮ ಪರಿವಾರ ಅಂತ ಹೇಳ್ತಾರೆ. ಅಂದ್ರೆ ಸನಾತನ ಧರ್ಮ, ಇವತ್ತು ಸಂಸ್ಕೃತಿ ಸಂಸ್ಕಾರ ಇರುವಂತ ಒಬ್ಬ ವ್ಯಕ್ತಿ ಕೇವಲ 2 ವರ್ಷದಲ್ಲಿ, 500 ವರ್ಷದಲ್ಲಿ ಆಗಬೇಕಾದಂಥ ರಾಮ ಮಂದಿರವನ್ನ ಕೇವಲ 2 ವರ್ಷದಲ್ಲಿ ನಿಮ್ಮಂತೆಲ್ಲರ ಹತ್ರ ಕೂಡ ದಾನ ಎತ್ತಿ ಸರ್ಕಾರದ 1 ರೂಪಾಯಿ ಖರ್ಚು ಮಾಡದೆ ಪ್ರಭು ಶ್ರೀರಾಮಚಂದ್ರನವರ ಗುಡಿಯನ್ನು ಕಟ್ಟಿ ಉದ್ಘಾಟನೆ ಮಾಡಿದಂಥ ವ್ಯಕ್ತಿ. ನಾವು ಒಂದೊಂದ್ಸರಿ ಯೋಚನೆ ಮಾಡ್ಬೇಕಾಗ್ತದೆ, ಪ್ರಭು ಶ್ರೀರಾಮಚಂದ್ರನೇ ಕಲಿಯುಗದಲ್ಲಿ ಹುಟ್ಟಿದಂಥ ಸನ್ಮಾನ್ಯ ನರೇಂದ್ರ ಮೋದಿ ಅನ್ನೋದು ನಾವು ಹೇಳೋದು ಮರಿಬಾರ್ದು. ಬಂದ ಇವತ್ತಿನ ದಿನ ನಮಗೆಲ್ಲರೂ ಕೂಡ 2 ಬಾರಿ ವ್ಯಾಕ್ಸಿನ್ ಅನ್ನು ಕೊಟ್ಟರು. ವ್ಯಾಕ್ಸಿನ್ ಅನ್ನು ಕೊಟ್ಟು ನಮ್ಮ ಜೀವ ರಕ್ಷಕ ಜೀವವನ್ನು ಉಳಿಸಿದ್ರು. ಬಹುಶಃ ಬೇರೆ ಕಡೆ ಬೇರೆ ದೇಶಗಳಲ್ಲೆಲ್ಲ ಕೂಡ ಬಹಳ ಜನ ತೀರೋದ್ರು. ಆದರೆ ಇವತ್ತಿನ ದಿನ ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಮನ್ನೆಲ್ಲ ಜೀವ ರಕ್ಷಿಸಿ ಕೋವಿಡ್ ಅಂತ ಸಂದರ್ಭದಲ್ಲಿ 10 ಕೆಜಿ ಅಕ್ಕಿಯನ್ನ ಇವತ್ತು ಉಚಿತವಾಗಿ ಕೊಟ್ಟಂತ ವ್ಯಕ್ತಿ ಸನ್ಮಾನ್ಯ ನರೇಂದ್ರ ಮೋದಿ. 5 ಕೆಜಿ ಅಕ್ಕಿನೂ ಕೂಡ ಈಗ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಅಕ್ಕಿ ಕೊಡ್ತೀವಿ ಇವತ್ತವರೆಗೂ ಕೂಡ ಒಂದು ಅವರು ಅಕ್ಕಿನೂ ಕೂಡ ಕೊಡಲಿಲ್ಲ. ಇವತ್ತು ಯಾವುದೇ ಅಭಿವೃದ್ಧಿ ಇಲ್ಲ. ಈ ರೀತಿಯಾಗಿ ಭ್ರಷ್ಟಾಚಾರ ಮಾಡಿ ಸುಳ್ಳನ್ನು ಹೇಳಿ ಜನಗಳಿಗೆ ಗ್ಯಾರಂಟಿ ಕೊಡುವಂತ ಮೂಲಕ ಗ್ಯಾರಂಟಿ ಅಂತ ಹೆಸರು ಅಷ್ಟೇ. ಇವತ್ತು ನರೇಂದ್ರ ಮೋದಿ ಅವರ ಗ್ಯಾರಂಟಿ ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಮನೆ ಮನೆಗೆ ನೀರು ಇರ್ಬೋದು, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಜೀವನ ಸುರಕ್ಷಾ ಬಿಮಾ ಯೋಜನೆ ಇರ್ಬೋದು, ಇವೆಲ್ಲವೂ ಮುದ್ರಾ ಬ್ಯಾಂಕ್ ಇರ್ಬೋದು, ಇವೆಲ್ಲವೂ ಕೂಡ ನರೇಂದ್ರ ಮೋದಿಯವರ ಗ್ಯಾರಂಟಿ, ಶಾಶ್ವತವಾಗಿರುವಂಥ ಗ್ಯಾರಂಟಿ. ಅದಕ್ಕೆ ನಿಮ್ಮಲ್ಲಿ ಮನವಿ ಮಾಡ್ತೀನಿ ನಾನು.
ಅಭ್ಯರ್ಥಿಯಾದ ಗಾಯತ್ರಿ ಸಿದ್ದೇಶ್ವರ್ ಅವರೇ, ನಮ್ಮೆಲ್ಲರ ಗುರಿ ಏನು? ನರೇಂದ್ರ ಮೋದಿ, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂದರೆ ನಿಮ್ಮೆಲ್ಲರ ವೋಟನ್ನು ಗಾಯತ್ರಿ ಸಿದ್ದೇಶ್ವರ್ ಅವರ ಗುರುತಾದ ಕಮಲದ ಗುರುತಿಗೆ ಕೊಡೋದ್ರ ಮೂಲಕ ನೀವೆಲ್ಲರೂ ಅವರನ್ನು ಆಯ್ಕೆ ಮಾಡಿ ಲೋಕಸಭಾ ಸದಸ್ಯರನ್ನಾಗಿ ನೀವು ಮಾಡಿ ಕಳಿಸಿದ್ರೆ ನರೇಂದ್ರ ಮೋದಿಗೆ ಅವರು ಕೈ ಎತ್ತೋದ್ರ ಮೂಲಕ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಆಗ್ತಾರೆ. ಚನ್ನಗಿರಿ ಹೆಂಗಿತ್ತು ಅಂತ ನಿಮಗೆ ಗೊತ್ತಿದೆ. ಚನ್ನಗಿರಿ ಒಂದು ದೊಡ್ಡ ಗ್ರಾಮ ಇದ್ದಂಗೆ ಇತ್ತು, ಹೌದಾ ಇಲ್ಲ? ಚನ್ನಗಿರಿ ನೀವೆಲ್ಲ ನೋಡಿರ್ತಾನೆ ಹಿಂದೆ. ಇದೆಲ್ಲ ಡಬಲ್ ರೋಡ್ ಮಾಡಿದ್ದಾರು ಮಾಡಾಳು ವಿರೂಪಾಕ್ಷಪ್ಪ ಮತ್ತು ಸಿದ್ದೇಶಣ್ಣ. ನಾವಿಬ್ರು ಸೇರಿ ಈ ತಾಲೂಕಿನ ಅಭಿವೃದ್ಧಿಗೆ ಸಾಕಷ್ಟು ಶ್ರಮವನ್ನು ಹಾಕಿದ್ವಿ. ಈಗ ನಿಮಗೆ ಗೊತ್ತಿದೆ, ಚನ್ನಗಿರಿ ಹತ್ರ ಚನ್ನಗಿರಿಗೆ 100 ಹಾಸಿಗೆಗಳ ಆಸ್ಪತ್ರೆ ತಂದದ್ದು ನಾನು. ನಂತರ 250 ಹಾಸಿಗೆಗಳ ಆಸ್ಪತ್ರೆ ಸುಮಾರು 28 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈಗಾಗಲೇ 3 ಸ್ಟೇರಿನ ಆಸ್ಪತ್ರೆ ಅಲ್ಲಿ ನಡೀತಾ ಇದೆ. ಹಾಗೆಯೇ ಈ ಕೆರೆ ಹೆಂಗಿತ್ತು, ಈ ಕೆರೆಗೆ ಕಾಯಕಲ್ಪವನ್ನು ಮಾಡಿ ಈ ಕೆರೆಯನ್ನು ಅಭಿವೃದ್ಧಿಪಡಿಸಿ ವಾಕಿಂಗ್ ಪಾತ್ ಮಾಡಿ ಆ ಕೆರೆಗೆ ನೀರು ಖಾಲಿ ಆಗಬಾರ್ದು ಅಂತೇಳಿ ಹೇಳಿ 2 ಬೋರ್ವೆಲ್ ಹಾಕ್ಸಿದ್ದೀನಿ. ಆ ಬೋರ್ವೆಲ್ ನೀರನ್ನು ಬಿಡೋಕ್ಕೆ ಈ ಸರ್ಕಾರಕ್ಕೆ ಸಮಯ ಸಿಕ್ಕಿಲ್ಲ ಅಂತ ಕಾಣ್ತದೆ. ಕೆರೆ ಎಲ್ಲ ಬತ್ತಿ ಹೋಗಿದೆ. ಹಾಗೇನೆ ಎಲ್ಲ ಕಚೇರಿಗಳು ಒಂದು ಕಡೆ ಬರಬೇಕು ಅಂತ ಸುಮಾರು ಬಡಿಬೇಡ್ರಿ ಗಿಡ, ಬಡಿಬೇಡ್ರಿ ಗಿಡ, ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಚೇರಿಗಳ ಸಂಕೀರ್ಣ ಅಂತ ಮಾಡಿದ್ದೀನಿ. ನಾನು ಎಲ್ಲಿಗೆ ಬಿಟ್ಟಿದ್ನೋ ಅಲ್ಲಿಗೆ ನಿಂತೋಗಿದೆ. ಈ ತಾಲೂಕಿನಾದ್ಯಂತ ಸಾವಿರಾರು ಕೋಟಿ ರೂಪಾಯಿಗಳನ್ನು ತಂದು ತಾಲೂಕನ್ನು ಸಂಪೂರ್ಣ ಅಭಿವೃದ್ಧಿ ಮಾಡಿದ್ವಿ. ಹಾಗೆಯೇ ಉಬ್ರಾಣಿ ಏತ ನೀರಾವರಿ ನೀರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಹೇಳಿ ಹೊಸ ಪಂಪ್ ಸೆಟ್ಗಳನ್ನು ಹಾಕಿಸಿದೆ. ಆದರೂ ಈ ವರ್ಷ ಯಾವುದೇ ಕೆರೆಗಳು ತುಂಬಲಿಲ್ಲ. ಸಾಸಿವೆಹಳ್ಳಿ ಏತ ನೀರಾವರಿ ಅರ್ಧಕ್ಕೆ ನಿಂತಿದೆ. ಅಂದರೆ ಅಭಿವೃದ್ಧಿಗೆ ಈ ಸರ್ಕಾರ ಹೆಚ್ಚು ಒತ್ತನ್ನು ಕೊಡ್ತಾ ಇಲ್ಲ. ಈ ಒಂದು ವರ್ಷ ಆಗ್ತಾ ಬಂತು ಸರ್ಕಾರ ಆಗಿ 25 ಕೋಟಿ ರೂಪಾಯಿಗಳನ್ನು ಮಂಜೂರಾಗಿ ಮಾಡಿದೆ. ಅದು ಇನ್ನೂ ಚನ್ನಗಿರಿಗೆ ಬಂದೇ ಇಲ್ಲ, ಇನ್ನು ಕಾಗದದ ರೂಪದಲ್ಲೇ ಇದೆ. ಅಂದರೆ ಅಭಿವೃದ್ಧಿಗೆ ಈ ಸರ್ಕಾರ ಶೂನ್ಯ ಆಗಿದೆ. ಈ ಸರ್ಕಾರ ನಮ್ಮ ದೇಶಕ್ಕೆ ಅಭಿವೃದ್ಧಿಯನ್ನು ಹೊಂದಬೇಕು ಅಂದ್ರೆ, ಈ ದೇಶದ ರಕ್ಷಣೆ ಆಗಬೇಕು ಅಂತ ಹೇಳಿ ಹೇಳಿದ್ರೆ, ಈ ದೇಶ ಸುರಕ್ಷಿತವಾಗಿರ್ಬೇಕು ಅಂತ ಹೇಳಿ ಹೇಳಿದ್ರೆ, ಈ ದೇಶ ಪ್ರಪಂಚದಲ್ಲಿ ಆರ್ಥಿಕ ಶಕ್ತಿಯಾಗಿ ಬೆಳಿಬೇಕು ಅಂದ್ರೆ, ಈ ದೇಶ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಕ್ಷಣಾತ್ಮಕವಾಗಿ ಬೆಳಿಬೇಕು ಅಂದ್ರೆ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ಅವರು ಪ್ರಧಾನಿ ಆಗೋದಕ್ಕೆ ತಮ್ಮ ಮತವನ್ನ ಕಮಲದ ಗುರುತಿಗೆ ಕೊಡೋದ್ರ ಮೂಲಕ ಗಾಯತ್ರಿ ಸಿದ್ದೇಶ್ವರ ಅವರನ್ನ ಗೆಲ್ಲಿಸಬೇಕು ಅಂತ ಹೇಳಿ ವಿನಂತಿಯನ್ನು.
ಜವಾಬ್ದಾರಿ ಇದೆ, ಭಾರ ಇದೆ. ಆ ಭಾರ ಕಳೆಯೋದು 7ನೇ ತಾರೀಕಲ್ಲಿ. ಆದ್ರಿಂದ ತಮ್ಮ ಜವಾಬ್ದಾರಿಯನ್ನು ಕಳ್ಕೋಬೇಕಾದ್ರೆ ನೀವು ಒಳ್ಳೆ ನಾಯಕನನ್ನು ಆರಿಸಿ ನಮ್ಮ ದೇಶವನ್ನು ರಕ್ಷಣೆ ಮಾಡುವ ಭಾರ ನಿಮ್ಮಲ್ಲಿದೆ. ಅದಕ್ಕಾಗಿ ನೀವು ನಿಮ್ಮ ಅಮೂಲ್ಯವಾದ ಮತವನ್ನ ನಮ್ಮ ನಾಯಕ 10 ವರ್ಷದಲ್ಲೇ ಮಾಡಿರೋ ಒಳ್ಳೆ ಯೋಜನೆಗಳನ್ನು ನೀವು ಯೋಚಿಸಬೇಕು. 65 ವರ್ಷದಿಂದ ಮಾಡಿರೋ ಕಾಂಗ್ರೆಸ್ನವ್ರು ಏನ್ ಮಾಡಿದ್ದಾರೆ? ನಮಗೆ ಅವಕಾಶ ಅವಶ್ಯಕತೆ ಇರೋಂಥ ಸಣ್ಣ ಪುಟ್ಟ ಕೆಲಸಗಳನ್ನೇ ಮಾಡಿಕೊಟ್ಟಿಲ್ಲ ಅಂದ್ರೆ ನೀವು ಯೋಚಿಸ್ಬೋದು. ಹಳ್ಳಿಗಳಲ್ಲಿ ನಿಜ.